ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನೀವು ಹೀಗೆ ಮಾಡೋದ್ರಿಂದ ನಮಗೆ ಒಂದು ಮೋಟಿವೇಶನ್ ಇರುತ್ತೆ, ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ಇನ್ಫಾರ್ಮೇಟಿವ್ ಕರೆಕ್ಟ್ ಆದಂಥ ಮೆಡಿಕಲ್ ವೀಡಿಯೋಸನ್ನು ಪ್ರಸ್ತುತಪಡಿಸ್ಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ MENOPAUSE ಅಥವಾ ಈ ಋತುಬಂಧದ ಟೈಮಲ್ಲಿ ಅಥವಾ ಈ PERIMENOPAUSE ಈ ಟೈಮಲ್ಲಿ ಬರುವಂಥ ಒಂದು ಲಕ್ಷಣ, ಈ HOT FLASHES, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. MENOPAUSE ಅಥವಾ ಋತುಬಂಧ ಏನಿದೆ ಒಂದು ನ್ಯಾಚುರಲ್ ಫಿನಾಮಿನಾ, ಎವ್ರಿ ಮಹಿಳೆಯ ಲೈಫಲ್ಲಿ ಬರುವಂತಹ ಒಂದು ಘಟ್ಟ. ಬಟ್ ಬಹಳಷ್ಟು ಲಕ್ಷಣಗಳಿರ್ತವೆ, ಯಾವುದು ಮಹಿಳೆಗೆ ತಿಳಿದಿರೋದಿಲ್ಲ ಅಥವಾ ಅವಳು ಅದನ್ನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತಾಳೆ. ಆ್ಯಂಡ್ ಇದರಿಂದ ಕೆಲವೊಮ್ಮೆ ಬಹಳಷ್ಟು ಗೊಂದಲ, ಆತಂಕ, ಆಂಗ್ಸೈಟಿ ಆಗ್ತಾ ಇರುತ್ತೆ. ಸೊ MENOPAUSE ಅಥವಾ ಋತುಬಂಧ ಅಂದರೆ ನಾವು ಯಾವಾಗ ಹೇಳ್ತೀವಿ, ಕಂಟಿನ್ಯೂಯಸ್ಲಿ ನಿಮಗೆ ಒಂದು ವರ್ಷ ಪೀರಿಯಡ್ ಬಂದಿಲ್ಲ ಅಂದಾಗ ನಾವು ಅದನ್ನು ಋತುಬಂಧ ಅಂತ ಹೇಳ್ತಾ ಇರ್ತೇವೆ. ಸೊ ಯುನೋ ಒಂದು ತ್ರೀ ಮಂತ್ಸ್ ಬರಲಿಲ್ಲ, ಆಮೇಲೆ ಬಂತು, ಆಮೇಲೆ ಮತ್ತೊಂದು ಟೂ ಮಂತ್ಸ್ ಬರಲಿಲ್ಲ, ಇದನ್ನ ನಾವು MENOPAUSE ಅನ್ನೋದಿಲ್ಲ. ಕಂಟಿನ್ಯೂಸ್ಲಿ ನಿಮಗೆ ಒನ್ ಇಯರ್ ನಿಮ್ಮ ಪೀರಿಯಡ್ಸ್ ಬರಲೇ ಇಲ್ಲ, ನಿಮ್ಮ ಮುಟ್ಟ ಆಗಲೇ ಇಲ್ಲ, ಅದನ್ನ ನಾವು ಈ ಋತುಬಂಧ ಅಥವಾ MENOPAUSE ಅಂತ ಹೇಳ್ತಾ ಇರ್ತೇವೆ. ಈಗ ಈ MENOPAUSE ಏನಿದೆ, ಮೆನೋಪಾಸಿನ ಸುತ್ತಲೂ ಅಂದರೆ ಈಗ ಸಪೋಸ್ ಮೆನೋಪಾಸಿನ ಏಜ್ ಏನು ಹೇಳ್ತಾ ಇರ್ತೇವೆ ಮಹಿಳೆಯರಲ್ಲಿ, ಯುನೋ ಅರೌಂಡ್ ಫಾರ್ಟಿ ಸಿಕ್ಸಿಂದ ಒಂದು ಫಿಫ್ಟಿ ಟೂ ಇಯರ್ಸ್ ಒಳಗಡೆ ಮಹಿಳೆಗೆ MENOPAUSE ಬರ್ತಾ ಇರ್ಬೋದು, ಆ ಟೈಮಲ್ಲಿ ಯೂಶ್ವಲಿ ಆಗ್ತಾ ಇರುತ್ತೆ ಅಂತ. ಕೆಲವೊಂದು ಮಹಿಳೆಯರಿಗೆ around thirty five, around thirty eight ಈ ಟೈಮಲ್ಲೇ ಕೆಲವೊಂದು ಲಕ್ಷಣಗಳು ಬರಲಿಕ್ಕೆ ಶುರು ಆಗ್ತವೆ. ಆ ಏಜ್ ಏನಿರುತ್ತೆ, ಓಕೆ, ಈ thirty five to forty five ಈ ಏಜ್ ವಯಸ್ಸೇನಿರುತ್ತೆ ಅದನ್ನು ನಾವು PERIMENOPAUSE ಅಂತ. ಪೆರಿ ಅಂತ ಹೇಳಿದ್ರೆ ಹತ್ರ, ಮೆನೋಪಾಸ್ಗೆ ಹತ್ರದಲ್ಲಿ ಇರುವಂಥದ್ದು, ಬಟ್ ಇನ್ನೂ ಋತುಬಂಧ ಆಗಲಿಲ್ಲ. ಸೊ ಈ ಏಜ್ ಗ್ರೂಪನ್ನು PERIMENOPAUSE ಅಂತ. ಸೊ ಈ PERIMENOPAUSE ಮತ್ತೆ MENOPAUSE ಎರಡು ಗ್ರೂಪ್ಸಲ್ಲಿ ನಾವು ಕೆಲವೊಂದು ಲಕ್ಷಣಗಳನ್ನು ನೋಡ್ತಾ ಇರ್ತೇವೆ. ಅದು ಈ HOT FLASHES ಇರ್ಬೋದು, ವಜೈನಲ್ ಡ್ರೈನೆಸ್ ಇರ್ಬೋದು, ಮೂಡ್ ಚೇಂಜಸ್ ಇರ್ಬೋದು, ಸ್ಲೀಪ್ ಡಿಸಾರ್ಡರ್ಸ್ ಇರ್ಬೋದು, ವೇಟ್ ಚೇಂಜಸ್ ಇರ್ಬೋದು. ಸೊ ಬಹಳಷ್ಟು ಲಕ್ಷಣಗಳು ಮಹಿಳೆಯಲ್ಲಿ ಬರ್ತಾ ಇರ್ತವೆ because of hormonal changes. Okay, but ಕೆಲವೊಂದು ಥಿಂಗ್ಸನ್ನು ನಾವು ಚೇಂಜ್ ಮಾಡ್ಕೊಳ್ಬಹುದು. ಸೊ that ನಮಗೆ ಈ ಲಕ್ಷಣಗಳ ಬಗ್ಗೆ ತಿಳಿದಿದ್ರೆ ನಾವು ಅದನ್ನು In a better way handle ಮಾಡ್ಬೋದು. ಆ್ಯಂಡ್ ಕೆಲವೊಂದು ಚೇಂಜಸ್ ಮಾಡಿಕೊಂಡು ಈ ಲಕ್ಷಣಗಳ ಸಿವಿಯಾರಿಟಿಯನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಸೊ ಅಂತಹದೇ ಒಂದು ಲಕ್ಷಣ ಅಂತ ಹೇಳಿದರೆ ಈ hot flashes. So hot flashes ಅಂತ ಹೇಳಿದರೆ ಏನು? HOT FLASHES ಅಂದರೆ ಮಹಿಳೆಗೆ ಸಡನ್ಲಿ ಒಂದು ಯುನೋ ಬಹಳ ಅವಳಿಗೆ ಬಿಸಿ ಫೀಲ್ ಆಗ್ತಾ ಇದೆ ಅಥವಾ ತುಂಬ ಸೆಕೆ ಆಗ್ತಾ ಇದೆ, ಎದೆಯ ಮೇಲ್ಭಾಗದಲ್ಲಿ ನಮಗೆ ಈ ರೀತಿ ಫೀಲ್ ಆಗ್ತಾ ಇರುತ್ತೆ, ತುಂಬ ಒಂದು ಬಿಸಿ ಒಂದು ಅಲೆ ನಮ್ಮ ಬಾಡಿಗೆ ಆವರಿಸ್ಕೊಂಡ ಥರ you know you will feel that. ತುಂಬ ನಿಮಗೆ ಸೆಕೆ ಅನ್ನಿಸ್ತಾ ಇರುತ್ತೆ, ಸ್ವೆಟ್ಟಿಂಗ್ ಆಗ್ಬೋದು. ಕೆಲವೊಬ್ಬರು ರೆಡ್ನೆಸ್ ನೋಡ್ತಾ ಇರ್ತಾರೆ, ಮುಖ, ನಿಮ್ಮ ಕುತ್ತಿಗೆ, ನಿಮ್ಮ ಎದೆಯ ಮೇಲ್ಭಾಗ ಎಲ್ಲ ಕೆಂಪಗಾಗಿ ಹೋಗ್ಬಿಡತ್ತೆ, ತುಂಬ ಸೆಕೆ ಅನ್ಸುತ್ತೆ. ಎಲ್ಲಿ ಫ್ಯಾನ್ ಇದೆ, ಎಲ್ಲಿ ಎ ಸಿ ಇದೆ, ಎಲ್ಲಿ ಕೂಲರ್ ಇದೆ, ಅಲ್ಲಿ ಹೋಗಿ ಕುತ್ಕೊಳ್ಳೋಣ ಅನ್ಸಿರುತ್ತೆ. ಒಂದು ಸ್ವಲ್ಪ ಟೈಮ್ ನಿಮ್ಮ ನಿಮಗೆ ಈ ಫೀಲ್ ಆಗ್ತಾ ಇರುತ್ತೆ, ನೀವು ತುಂಬ ಬೆವರ್ತಾ ಇರ್ಬೋದು ಕೆಲವೊಬ್ಬರು. ಆ್ಯಂಡ್ ರಾತ್ರಿ ಟೈಮಲ್ಲಿ ಏನಾದರೂ ಈ ಥರ ಆಯಿತು ಅಂದರೆ ನೀವು ಎಚ್ಚೆತ್ಕೊಂಡ್ಬಿಡ್ಬೋದು, ನಿಮಗೆ ಸ್ಲೀಪ್ ಸಹ ಡಿಸ್ಟರ್ಬ್ ಆಗಬಹುದು. ಈ HOT FLASHES ಏನಿದಾವೆ ಕೆಲವೊಬ್ಬರಿಗೆ ಒಂದೆರಡು ಸಲ ಆಗ್ಬೋದು ದಿವಸದಲ್ಲಿ, ಕೆಲವೊಬ್ಬರಿಗೆ ಒಂದು ಹತ್ತರಿಂದ ಹದಿನೈದು ಸಲ ಈ ರೀತಿ ಫೀಲಿಂಗ್ ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಬಹಳ ಮೈಲ್ಡ್, ಸ್ವಲ್ಪ ಒಂಥರ ಯುನೋ ಅನ್ಕಂಫರ್ಟೇಬಲ್ ಆಗೋದು, ಸ್ವಲ್ಪ ಬೆವರೋದು, ಸ್ವಲ್ಪ ಯುನೋ ಟಯರ್ಡ್ ಅನ್ಸೋದು, ಈ ಶೆಕೆ ಶೆಕೆ ಥರ ಆಗ್ತಾ ಇರೋದು, ಈ ಥರ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ತುಂಬ ಸಿವಿಯರ್ ಇರುತ್ತೆ, ಬಹಳ ಅವರಿಗೆ ಯುನೋ ಸ್ವೆಟ್ಟಿಂಗ್ ಆಗೋದು, ಬಹಳ ಅವರಿಗೆ ಶೆಕೆ ಆಗೋದು, ಬಹಳ ಸ್ವೆಟ್ಟಿಂಗ್ ಆಗೋದು, ಅವರ ಲೈಫಿನ ಗುಣಮಟ್ಟ ಸಹ ಎಫೆಕ್ಟ್ ಆಗ್ತಾ ಇರುತ್ತೆ. ಆ ರೀತಿ ಸಹ ಕೆಲವೊಬ್ಬರಲ್ಲಿ ಸಿವಿಯರ್ ಆಗಿ ಬಂದ್ಬಿಡ್ಬೋದು. ಕೆಲವೊಬ್ಬರಿಗೆ ರಾತ್ರಿ ಟೈಮಲ್ಲಿ ಈ ಥರ HOT FLASHES ಬರ್ಬೋದು. ಮಲ್ಕೊಂಡಾಗ ಅವರಿಗೆ ತುಂಬ ಸಿವಿಯರ್ ಆಗಿ ಸೆಕೆ ಅನಿಸ್ತಾ ಇರೋದು, ಇಷ್ಟು ಸೆಕೆ ಅನ್ಸತ್ತೆ ಅವರಿಗೆ ಬೆವರು ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅಷ್ಟು ಅವರಿಗೆ ಬೆವರು ಬರ್ತಾ ಇರುತ್ತೆ, ಇದರಿಂದ ಅವರು ಎಚ್ಚೆತ್ಕೊಳ್ತಾರೆ, ನಿದ್ರೆ ಸರಿಯಾಗೋದಿಲ್ಲ. ಒಮ್ಮೆ ನಿಮ್ಮ ನಿದ್ದೆ ಸರಿ ಆಗದೆ ಇದ್ದಾಗ ಏನಾಗುತ್ತೆ, ನೆಕ್ಸ್ಟ್ ಡೇ ನಿಮಗೆ ತುಂಬ ಎನರ್ಜಿ ಕಡಿಮೆ, ತುಂಬ ಟಯರ್ಡ್ ಆಗೋದು, ತುಂಬ ವೀಕ್ ಆಗಿ ಫೀಲ್ ಆಗೋದು ಆಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಬಹಳ ಸ್ವೆಟ್ಟಿಂಗ್ ಆಗೋದು, ಆತಂಕ ಆಗೋದು, ಕೆಲವೊಬ್ಬರಿಗೆ ಎದೆ ಬಡಿತ ಹೆಚ್ಚಾಗೋದು, ಹಾರ್ಟ್ ಪಾಲ್ಪಿಟೇಷನ್ ಆಗೋದು, ಈ ರೀತಿ ಎಲ್ಲ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಸಹ ಇದ್ರ ಜೊತೆ ಬಂದುಬಿಡ್ಬೋದು. ಸೊ ನಾನು ಹೇಳಿದೆ, ಈ HOT FLASHES ಏನಿದೆ ಪೆರಿಮೆನೋಪಾಸಲ್ಲೇ ಶುರು ಆಗ್ಬೋದು. ಅಂದರೆ ನಿಮ್ಮ around thirty five thirty eight ಈ ಟೈಮಲ್ಲೂ ಸಹ ಶುರು ಆಗ್ತಾ ಇರ್ಬೋದು. ಬಟ್ ನಿಮಗೆ ಅಷ್ಟು ಬರ್ತಾ ಇರಲಿಕ್ಕಿಲ್ಲ, ಅದರ ಫ್ರೀಕ್ವೆನ್ಸಿ ಸ್ವಲ್ಪ ಕಡಿಮೆ ಇರ್ಬೋದು. ಬಟ್ ಆ ಟೈಮಿಂದಾನೇ ಶುರು ಆಗುವಂಥ ಸಾಧ್ಯತೆ ಇರುತ್ತೆ, ಯಾಕಂದರೆ ಆವಾಗಲೇ ನಿಮ್ಮ ಹಾರ್ಮೋನ್ಸ್ ಏರ್ಪೇರ್ ಆಗ್ತಾ ಇರ್ತವೆ. ಸೊ ಒಂದು ಸಲ ನಿಮ್ಮ ಪೀರಿಯಡ್ ಕಂಪ್ಲೀಟ್ಲಿ ಸ್ಟಾಪ್ ಆಯಿತು ಅಂದಾಗ ನಿಮ್ಮ ಹಾರ್ಮೋನಲ್ ಚೇಂಜಸ್ ಸಿವಿಯರ್ ಆಗ್ತವೆ, ನಿಮಗೆ MENOPAUSE ಬಂದಿದೆ, ಋತುಬಂಧ ಮುಟ್ತಾ ಇದೆ, ಋತುಬಂಧ ಆಗಿದೆ ಅಂದಾಗ ಏನಾಗುತ್ತೆ, ಈ HOT FLASHES ಹೆಚ್ಚಿಗೆ ಇರ್ಬೋದು. ಕೆಲವೊಬ್ಬರಲ್ಲಿ ಒಂದು ಸ್ವಲ್ಪ ವರ್ಷಗಳ ಕಾಲ ಇರ್ಬೋದು, ಕೆಲವೊಬ್ಬರಲ್ಲಿ ಒಂದು ನಾಲ್ಕರಿಂದ ಹತ್ತು ವರ್ಷಗಳ ಕಾಲ ಸಹ ಈ ಪ್ರಾಬ್ಲಮ್ ಉಳಿಬಹುದು. ಸೊ ಈ HOT FLASHES ಇತ್ತು ಅಂದಾಗ ನಾವಿದಕ್ಕೆ ಏನು ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೋದು?
ಸೊ ಟ್ರೀಟ್ಮೆಂಟ್ ಏನಿದೆ ಅದನ್ನು ನಾವು ಹಾರ್ಮೋನಲ್ ಮತ್ತು ನಾನ್ ಹಾರ್ಮೋನಲ್ ಎರಡು ಕ್ಯಾಟಗರಿಯಲ್ಲಿ ಡಿವೈಡ್ ಮಾಡ್ತೇವೆ. ಹಾರ್ಮೋನಲ್ ಅಂದರೆ ನಾವು ನಿಮಗೆ ಕೆಲವೊಂದು ಹಾರ್ಮೋನ್ಸನ್ನು ಹಾಕ್ತಾ ಇರ್ತೇವೆ. ಓಕೆ, ಈ ಋತುಬಂಧದಲ್ಲಿ ಏನಾಗತ್ತೆ, ಬೇಸಿಕಲಿ ನಿಮ್ಮ ಈಸ್ಟ್ರೋಜನ್ ಕಡಿಮೆ ಆಗತ್ತೆ. ನಿಮ್ಗೆ ಯಾವಾಗ ಈಸ್ಟ್ರೋಜನ್ ಇರುತ್ತೆ ಅದು ನಿಮ್ಮ ಈ HOT FLASHES ಇರ್ಬೋದು, ನಿಮ್ಮ ಕೂದಲ ಇರ್ಬೋದು, ನಿಮ್ಮ ಸ್ಕಿನ್ ಇರ್ಬೋದು, ನಿಮ್ಮ ಯುನೋ ನಿಮ್ಮ ಯೌವನ ಇರ್ಬೋದು, ಇವನ್ನೆಲ್ಲ ಮೇಂಟೈನ್ ಮಾಡ್ತಾ ಇರುತ್ತೆ. ಬಟ್ ಹೇಗೆ ನಮ್ಮ ಏಜ್ ಆಗ್ತಾ ಹೋಗುತ್ತೆ, ಈಸ್ಟ್ರೋಜನ್ನ ಲೆವೆಲ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಯಾವಾಗ ಈಸ್ಟ್ರೋಜನ್ನ ಲೆವೆಲ್ ಕಡಿಮೆ ಆಗುತ್ತೆ, ಇವೆಲ್ಲ ಲಕ್ಷಣಗಳು ಬರಲಿಕ್ಕೆ ನಮಗೆ ಶುರು ಆಗ್ತವೆ. ಸೊ ನಾವು ನಿಮಗೆ ಮೇಲಿಂದ ಅಥವಾ ಈ ಗುಳಿಗೆ, ಈ ಕ್ಯಾಪ್ಸೂಲ್ಸ್, ಇಂಜೆಕ್ಷನ್ಸಿನ ಫಾರ್ಮ್ಸಲ್ಲಿ ನಾವು ನಿಮಗೆ ಹಾರ್ಮೋನ್ಸನ್ನು ಕೊಡ್ಬೋದು. ಬಟ್ ಯಾವಾಗ ನಾವು ನಿಮಗೆ ಹಾರ್ಮೋನ್ಸನ್ನು ಕೊಡ್ತೇವೆ, ಅವುಗಳಿಗೆ ಅವುಗಳದೇ ಆದಂತಹ ಸೈಡ್ ಇಫೆಕ್ಟ್ ಸಹ ಇರ್ತವೆ. ಸೊ ಎಷ್ಟು ಸಿವಿಯರ್ ಇದೆ ನಿಮಗೆ ಈ ಥರದ ಹಾಟ್ ಫ್ಲ್ಯಾಶಸ್ಸು, ಎಷ್ಟು ನಿಮ್ಮ ಜೀವನದ ಗುಣಮಟ್ಟವನ್ನು ಅದು ಎಫೆಕ್ಟ್ ಮಾಡ್ತಾ ಇದೆ, ಎಷ್ಟು ನೀವು ಸಫರ್ ಆಗ್ತಾ ಇದ್ದೀರಿ, ಅದ್ರ ಮೇಲೆ ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ ನಾವು ಇವರಿಗೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಡಬೇಕು ಅಥವಾ ಕೆಲವೊಂದು ಚೇಂಜಸ್ಸನ್ನು ಇವರಿಗೆ ಸಜೆಸ್ಟ್ ಮಾಡಬೇಕು ಅಂತ. ಸೊ ನಿಮಗೆ ಈ ರೀತಿ ಲಕ್ಷಣಗಳು ಬಂದಾಗ ನಿಮ್ಮ ಡಾಕ್ಟ್ರನ್ನು ಭೇಟಿಯಾದಾಗ, ನಿಮ್ಮ ಪ್ರಸೂತಿ ತಜ್ಞರನ್ನು ಭೇಟಿಯಾದಾಗ ನೀವು ಡಿಸ್ಕಸ್ ಮಾಡ್ಬೋದು. ಬಟ್ ಎಸ್, ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿಗೆ ಅವುಗಳದೇ ಆದಂಥ ಸೈಡ್ ಇಫೆಕ್ಟ್ಸ್ ಇರೋದ್ರಿಂದ ನಿಮ್ಮ ಡಾಕ್ಟರ್ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾ ಇರ್ತಾರೆ. ನೀವು ಅವರ ಗೈಡೆನ್ಸಲ್ಲಿನೇ ಈ ಟ್ಯಾಬ್ಲೆಟ್ಸನ್ನು ತೆಗೆದುಕೊಳ್ಬೇಕು. ಅವ್ರು ನಿಮಗೆ ಆ್ಯಂಗ್ಸೈಟಿ, ಆತಂಕ ಆಯಿತು ಅಂದಾಗ ಆ್ಯಂಟಿ ಡಿಪ್ರೆಸೆಂಟ್ಸನ್ನು ಕೊಡ್ಬೋದು. ನಿಮಗೆ ಬಿ ಪಿ ಇತ್ತು ಅಂದಾಗ ಬಿ ಪಿ ಮೆಡಿಸಿನ್ಸನ್ನು ಹಾಕ್ಬೋದು. ನಿಮಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿಕ್ಕೆ, ನಿಮಗೆ ಸ್ವಲ್ಪ ಆತಂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಸೂದಿಂಗ್ ಮೆಡಿಸಿನ್ಸನ್ನು ಹಾಕ್ತಾ ಇರ್ಬೋದು. ಇದರಿಂದ ಸಹ ನಿಮ್ಮ ಈ HOT FLASHES ಕಡಿಮೆ ಬರ್ತಾ ಇರುತ್ತೆ. ಸೊ ಇದು hormone replacement therapy. Hormone replacement ಥೆರಪಿಯಲ್ಲಿ ನಾನು ಏನು ಹೇಳಿದೆ, ಮೋಸ್ಟ್ಲಿ ನಿಮಗೆ ನಾವು ಈಸ್ಟ್ರೋಜನನ್ನು ಕೊಡ್ತಾ ಇರ್ತೇವೆ. ಸೊ ಈ ಈಸ್ಟ್ರೋಜನ್ ಸಪೋಸ್ ನಿಮಗೆ ಗರ್ಭಕೋಶ ತೆಗೆದುಬಿಟ್ಟಿದ್ರು ಅಂದಾಗ ನಾವು ನಿಮಗೆ ಈಸ್ಟ್ರೋಜನನ್ನು ಕೊಡ್ಬೋದು. ಬಟ್ ನಿಮಗೆ ಗರ್ಭಕೋಶ ಇತ್ತು ಅಂದಾಗ ನಾವು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಎರಡರದ್ದು ಕಾಂಬಿನೇಷನನ್ನು ನಿಮಗೆ ಕೊಡಬೇಕಾಗತ್ತೆ. ಈಗ ಬಹಳಷ್ಟು ರೀಸ್ ಅಡ್ವಾನ್ಸಸ್ ಇದ್ದಾವೆ ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿಯಲ್ಲಿ, ಎಲ್ಲಿ ನಾವು ಈಸ್ಟ್ರೋಜನನ್ನು ಬಹಳಷ್ಟು ಬೇರೆ ಮೆಡಿಸಿನ್ಸ್ ಜೊತೆ ಕೂಡಿ ಕೊಡ್ತಾ ಇರ್ತೇವೆ. ಸೊ that ಅದು ನಿಮಗೆ ಬಹಳಷ್ಟು ರಿಸ್ಕ್ಸನ್ನು ಕಡಿಮೆ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಈಗ ಈಸ್ಟ್ರೋಜನ್ ಏನಿದೆ ಅದು ಜೆಲ್ಲಿನ ಫಾರ್ಮಲ್ಲಿ, ಒಂದು ಪ್ಯಾಚಿನ ಫಾರ್ಮಲ್ಲಿ, ಇವೆಲ್ಲದರ ಫಾರ್ಮಲ್ಲಿ ಬರ್ತಾ ಇರುತ್ತೆ. ಪ್ರೊಜೆಸ್ಟ್ರಾನ್ ಏನಿದೆ ಟ್ಯಾಬ್ಲೆಟ್ಸಿನ ಫಾರ್ಮಲ್ಲಿ, ಈ I U D ನಿಮ್ಮ ಗರ್ಭಕೋಶದಲ್ಲಿ ಹಾಕುವಂತಹ ಒಂದು ಈ ಡಿವೈಸ್ ಏನಿದೆ ಕಾಪರ್ ಟಿ ಥರ, ಆ ರೀತಿ ಫಾರ್ಮ್ಸಲ್ಲೆಲ್ಲ ಬರ್ತಾ ಇರುತ್ತೆ. ಕೆಲವೊಂದು ಆ್ಯಂಟಿ ಡಿಪ್ರೆಸೆಂಟ್ಸ್ ಅವುಗಳು ಸಹ ಈ HOT FLASHES ಅನ್ನ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇರ್ತವೆ. ಪೆರಾಕ್ಸಿಟಿನ್ ಅಂತ ಕೆಲವೊಂದು ಟ್ಯಾಬ್ಲೆಟ್ಸ್ ಬರ್ತಾ ಇರುತ್ತೆ, ಗಾಬಾಪೆಂಟಿನ್, ನಿಮ್ಮ ಬಿ ಪಿಯನ್ನ ಕಡಿಮೆ ಮಾಡುವಂಥ ಔಷಧಿ ಕ್ಲೋನಿಡಿನ್, ಇವೆಲ್ಲವೂ ಸಹ ಈ HOT FLASHES ಅನ್ನ ಕಡಿಮೆ ಮಾಡಬಹುದು. ಫೆಝೋಲೆನಿಟೆಂಟ್ ಅನ್ನುವಂಥ ಒಂದು ಟ್ಯಾಬ್ಲೆಟ್ ಸಿಗ್ತಾ ಇರುತ್ತೆ, ಇದು ಸಹ ನಿಮ್ಮ ಈ HOT FLASHES ಅನ್ನ ಕಡಿಮೆ ಮಾಡುತ್ತೆ. ಬಟ್ ಇದರಿಂದ ಲಿವರಿಗೆ ಸ್ವಲ್ಪ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ನಾವು ಇದರ ಮಾನಿಟರ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ ಲಿವರ್ ಫಂಕ್ಷನ್ಸ್ ಅನ್ನ. ಇವು ಕೆಲವೊಂದು ಮೆಡಿಸಿನ್ಸ್ ನಾನೇನು ಹೇಳಿದೆ, ಈಸ್ಟ್ರೋಜನ್ನು, ಪ್ರೊಜೆಸ್ಟ್ರಾನು, ಆಂಟಿ ಡಿಪ್ರೆಸೆಂಟು, ಆಂಟಿ ಬಿ ಪಿ ಮೆಡಿಸಿನ್ಸು, ಗಾಬಾಪೆಂಟಿನ್ಸು, ಫೆಝೋಲೆನಿಟೆಂಟು, ಇವೆಲ್ಲವೂ ನಿಮ್ಮ ಈ HOT FLASHES ಅನ್ನ ಕಡಿಮೆ ಮಾಡಬಹುದು. ಬಟ್ ಎಸ್, ಇವೆಲ್ಲವನ್ನ ನೀವು ನಿಮ್ಮ ಡಾಕ್ಟರಿನ ಸಜೆಷನ್ನಿನ ಮೇಲೆಯೇ ತೆಗೆದುಕೊಳ್ಬೇಕು. ಇವುಗಳಿಗೆ ಇವುಗಳದೇ ಆದಂಥ ಸೈಡ್ ಇಫೆಕ್ಟ್ಸ್ ಇರ್ತವೆ. ಎಲ್ಲರಲ್ಲೂ ನಾವು ಈ ಮೆಡಿಸಿನ್ಸನ್ನು ಹಾಕೋಕ್ಕಾಗೋದಿಲ್ಲ. ನಿಮಗೆ ಎಷ್ಟು ಸಿವಿಯರ್ ಇದೆ ಈ ಸಿಂಪ್ಟಮು, ಇದರಿಂದ ನಿಮ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ, ಎಷ್ಟು ನಾವು ನಿಮ್ಮ ಲೈಫನ್ನು ಈಸಿ ಮಾಡಬಹುದು, ಇವೆಲ್ಲದರ ಮೇಲೆ ನಾವು ಡಿಸೈಡ್ ಮಾಡಿಕೊಂಡು ಈ ಥರದ ಮೆಡಿಸಿನ್ಸನ್ನು ಹಾಕಬಹುದು. ಕೆಲವೊಂದು ಸಲ ನೀವು ಕೆಲವೊಂದು ಚೇಂಜಸ್ಸನ್ನು ಮಾಡ್ಬೋದು, ಯಾವುದರಿಂದ ನೀವು ವಿತೌಟ್ ಮೆಡಿಸಿನ್ಸ್ ಈ ನಿಮ್ಮ HOT FLASHES ಕಡಿಮೆ ಮಾಡ್ಕೊಳ್ಬೋದು. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಟ್ರಿಗರ್ ಯಾವುದರಿಂದ ನಿಮಗೆ ಈ ರೀತಿ ಯುನೋ ಈ HOT FLASHES ಬರ್ತಾ ಇದೆ ಅವುಗಳನ್ನು ನೀವು ನೋಟ್ ಮಾಡ್ಕೊಳ್ಬೋದು. ಒಂದು ಡೈರಿಯಲ್ಲಿ ಬರೆದಿಟ್ಕೊಳ್ಳಿ ಯಾವಾಗ ನಿಮಗೆ ಈ ರೀತಿ ಈ HOT FLASHES ಫೀಲ್ ಆಗ್ತಾ ಇದೆ, ಟ್ರಿಗರ್ ಏನಾಗ್ತಾ ಇದೆ, ನೀವೇನು ಸ್ಟ್ರೆಸ್ಡ್ ಇದ್ರಾ ಅಥವಾ ಟೆಂಪ್ರೇಚರ್ ಬಹಳ ಇತ್ತು ಆವಾಗ ಆಗ್ತಾ ಇದೆಯಾ, ಅಥವಾ ನಿಮಗೆ ತುಂಬ ಆ್ಯಂಗ್ಸೈಟಿ ಆದಾಗ ಅಥವಾ ನಿಮಗೆ ತುಂಬ ಸ್ಟ್ರೆಸ್ ಆದಾಗ ಯಾವುದರಿಂದ ನಿಮಗೆ ಇದು ಟ್ರಿಗರ್ ಆಗ್ತಾ ಇದೆ ಅದನ್ನು ನೋಟ್ ಮಾಡ್ಕೊಳ್ಳೋದು ಆ್ಯಂಡ್ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು one of the better choices ಇರುತ್ತೆ. ಯಾಕಂದರೆ ಟ್ರಿಗರನ್ನು ಕಡಿಮೆ ಆದಾಗ ಈ HOT FLASHES ಬರುವಂಥ ಫ್ರೀಕ್ವೆನ್ಸಿ ಸಹ ಕಡಿಮೆ ಆಗ್ತಾ ಇರುತ್ತೆ. ಬಹಳ ಯುನೋ ಸ್ಪೈಸಿ ಫುಡ್ ತಿಂದಾಗ ಈ ರೀತಿ HOT FLASHES ಬರುತ್ತೆ, ಕಾಫಿ ಕುಡಿದಾಗ, ಕೆಫೀನ್ ಕುಡಿದಾಗ ಈ ರೀತಿ HOT FLASHES ಬರುತ್ತೆ, ಮದ್ಯಪಾನ ಮಾಡಿದಾಗ ಅವರಿಗೆ ಈ ರೀತಿ HOT FLASHES ಬರ್ತಾ ಇರುತ್ತೆ, ಸ್ಟ್ರೆಸ್ ಆದಾಗ, ಬಹಳ ಆಂಗ್ಸೈಟಿ ಇದ್ದಾಗ ಪೇಷಂಟ್ಸಿಗೆ ಈ ರೀತಿ ಬರ್ತಾ ಇರುತ್ತೆ. ಸೊ ನೋಟ್ ಡೌನ್ ಮಾಡ್ಕೊಳ್ಳಿ ಯಾವುದರಿಂದ ನಿಮಗೆ ಇದು ಟ್ರಿಗರ್ ಆಗ್ತಾ ಇದೆ ಆ್ಯಂಡ್ ಅವುಗಳನ್ನು ನೀವು ಕಂಟ್ರೋಲ್ ಮಾಡೋಕ್ಕೆ ಅಥವಾ ರೆಡ್ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಈ ರೀತಿ ಬಹಳ ಬಿಸಿ ಫೀಲ್ ಆಗ್ತಾ ಇದೆ ಅಥವಾ ತುಂಬ ಸೆಕೆ ಅನ್ನಿಸ್ತಾ ಇದೆ, ಆವಾಗ ನೀವು ಆದಷ್ಟು ಈ ಕೋಲ್ಡ್ ವಾಟರನ್ನು, ಸ್ವಲ್ಪ ತಣ್ಣೀರನ್ನು ಕುಡಿಲಿಕ್ಕೆ ಟ್ರೈ ಮಾಡಿ. ಕೆಲವೊಬ್ಬರಿಗೆ ಈವನ್ ಐಸ್ ವಾಟರನ್ನು ಅವ್ರು ಪ್ರಿಫರ್ ಮಾಡ್ತಾರೆ, ಅದು ಸಹ ನಿಮ್ಮ ಲಕ್ಷಣಗಳನ್ನು ಸ್ವಲ್ಪ ಮಟ್ಟಿಗೆ ರೆಡ್ಯೂಸ್ ಮಾಡ್ತಾ ಇರುತ್ತೆ. ನಿಮ್ಮ ಉಡುಪುಗಳು, ಸೊ ಆದಷ್ಟು ಈ ಕಾಟನ್ ಬಟ್ಟೆಗಳನ್ನು ಧರಿಸಲಿಕ್ಕೆ ಟ್ರೈ ಮಾಡಿ. ಒಂದ್ರ ಮೇಲೆ ಒಂದು ಲೇಯರಿಂಗನ್ನು ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಕಂಫರ್ಟೇಬಲ್ಲು, ಲೂಸು ಮತ್ತು ಬ್ರೀದ್ ಮಾಡುವಂಥ ಬಟ್ಟೆಗಳೇನಿರ್ತವೆ, ಎಸ್ಪೆಷಲಿ ಕಾಟನ್ ಬಟ್ಟೆಗಳನ್ನು ಧರಿಸಿ. ನಿಮ್ಗೆ ಗೊತ್ತಿರುತ್ತೆ ದಟ್ ನಿಮಗೆ ಈ ರೀತಿ ಸಿಂಪ್ಟಮ್ಸ್ ಬರ್ತಾ ಇದೆ ಅಂದಾಗ ಈ ರೀತಿ ಉಡುಪುಗಳನ್ನು, ಕಾಟನ್ ಬಟ್ಟೆಗಳನ್ನು ಧರಿಸೋದ್ರಿಂದ ಸಹ ಅದು ನಿಮಗೆ ಬಹಳ ರಿಲೀಫನ್ನು ಕೊಡ್ತಾ ಇರುತ್ತೆ. ಫ್ಯಾನ್ ಇರ್ಬೋದು, ಎ ಸಿ ಇರ್ಬೋದು, ಕೂಲರ್ ಇರ್ಬೋದು, ಇವುಗಳನ್ನು ಯೂಸ್ ಮಾಡಿ. Because ನಿಮಗೆ ಈ ರೀತಿ HOT FLASHES ಬಂದಾಗ one wave of this fresh air ಏನಿರುತ್ತೆ ಬಹಳ ನಿಮ್ಮನ್ನು ಕಾಮ್ ಡೌನ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ನೀವು ಒಂದು ಸಣ್ಣ ಫ್ಯಾನ್ ಇರ್ಬೋದು, ನೀವು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದಾಗ ಇಲೆಕ್ಟ್ರಿಕ್ ಫ್ಯಾನ್ಸ್ ಏನು ಸಿಗ್ತವೆ ಅವುಗಳನ್ನು ನಿಮ್ಮ ಹತ್ರ ಇಟ್ಕೊಂಡಿರೋಕ್ಕೆ ಟ್ರೈ ಮಾಡ್ಬೋದು. ಅಥವಾ keep something handy so that you know ನಿಮ್ಗೆ ಈ ರೀತಿ ಲಕ್ಷಣ ಬಂತು ಅಂದಾಗ ನೀವು ಸ್ವಲ್ಪ ನಿಮ್ಮ ರಿಲ್ಯಾಕ್ಸ್ ಆಗ್ಬೋದು, ನೀವು ಫ್ಯಾನಿನ ಕೆಳಗಡೆ ಕೂತ್ಕೊಂಡು ಅಥವಾ ಎ ಸಿಯಲ್ಲಿ ಕೂತ್ಕೊಂಡಾಗ. ಡೀಪ್ ಬ್ರೆತ್ಸನ್ನು ತೆಗೆದೋದು, ಆದಷ್ಟು ನೀವು ಇನ್ಹೇಲ್ ಮಾಡೋದು, ಎಕ್ಸೇಲ್ ಮಾಡೋದು, ಯುನೋ ಈ ನಿಮ್ಮ ಬ್ರೆತ್ತನ್ನು ನೀವು ಆದಷ್ಟು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಯಾಕಂದರೆ ನೀವು ಈ ಇನ್ಹೇಲ್ ಮತ್ತು ಎಕ್ಸೇಲ್ ಮಾಡಿದಾಗ ಅದು ನಿಮ್ಮ ಮೈಂಡನ್ನು ಸಹ ಕಾಮ್ ಡೌನ್ ಮಾಡುತ್ತೆ ಆ್ಯಂಡ್ ನಿಮ್ಮ ಈ ಲಕ್ಷಣಗಳನ್ನು ಸಹ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಡೀಪ್ ಬ್ರೆತ್ಸನ್ನು ತೆಗೆದುಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೀವು ಬಹಳ ಓವರ್ ವೇಟ್ ಆಗಿದ್ದೀರಿ ಅಂದಾಗ ನೀವು ಸ್ವಲ್ಪ ವೇಟ್ ರೆಡ್ಯೂಸ್ ಮಾಡ್ಕೊಳ್ಳೋದನ್ನು ಟ್ರೈ ಮಾಡಿ. ಏನು ಆಹಾರ ತಿಂತಾ ಇದ್ದೀರಿ ಅದ್ರ ಬಗ್ಗೆ ಸ್ವಲ್ಪ ಲಕ್ಷ್ಯ ಇರಲಿ. ಬಹಳ ಎಣ್ಣೆಯುಕ್ತ ಆಯಿತು ಅಥವಾ ಬಹಳ ಕರ್ದಿದ್ದು ಆಯಿತು, ಹೊರಗಡೆ ತಿಂತಾ ಇದ್ದೀರಿ, ಜಂಕ್ ಫುಡ್ಡನ್ನು ತಿಂತಾ ಇದ್ದೀರಿ, ಸ್ವಲ್ಪ ಕಡಿಮೆ ಮಾಡಿ. ಈವನ್ ಮನೆಯಲ್ಲೇ ತಿಂತಾ ಇದ್ರೂ ಸಹ ಎಷ್ಟು ಪ್ರಮಾಣ ಏನು ತಿಂತಾ ಇದ್ದೀರಾ, ಎಷ್ಟು ತಿಂತಾ ಇದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಕಾಳಜಿ ಇರಲಿ. ಯಾಕಂದರೆ ನಾನು ಹೇಳಿದೆ, ಕೆಲವೊಮ್ಮೆ ಮಹಿಳೆಯರಿಗೆ you know some foods like spicy food ತಿಂದರು ಅವರು ಆವಾಗ ಸಡನ್ಲಿ ಅವರಿಗೆ ಈ ರೀತಿ ಟ್ರಿಗರ್ ಆಗಿಬಿಡುತ್ತೆ. ಬಹಳ ಕಾಫಿ ಕುಡಿತಾ ಇದ್ದಾರೆ, ಅವರಲ್ಲಿ ಈ ಟ್ರಿಗರ್ಸ್ ಇರುತ್ತೆ. ಸೊ ಈ ರೀತಿ ಇದೆಲ್ಲ ನಿಮ್ಗಿದ್ದಾಗ ನೀವು ನಿಮ್ಮ ಆಹಾರವನ್ನು ಸಹ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಮದ್ಯಪಾನ ಎಕ್ಸೆಟ್ರಾ ಮಾಡ್ತಾ ಇದ್ದೀರಾ ಅಂದಾಗ ಅದನ್ನು ಕಡಿಮೆ ಮಾಡಿ ಅಥವಾ ಅದನ್ನು ನಿಲ್ಲಿಸಿ. ನೀವು ಸ್ಮೋಕ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಸಹ ನಿಲ್ಲಿಸ್ಬೇಕಾಗತ್ತೆ. ಆದಷ್ಟು ನೀವು ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಶುಗರು, ನಿಮಗೆ ಬಿ ಪಿ ಎಕ್ಸೆಟ್ರಾ ಇತ್ತು, ಥೈರಾಯ್ಡ್ ಪ್ರಾಬ್ಲಮ್ಸ್ ಇತ್ತು, ಇವುಗಳಿಗೆ ಸರಿಯಾದ ಮೆಡಿಕೇಷನ್ಸನ್ನು ತೆಗೆದುಕೊಳ್ಳಿ. ಇದೇನು ಅಬ್ನಾರ್ಮಲ್ ಅಲ್ಲ, ಇದು ನಾರ್ಮಲ್ ಫಿನಾಮಿನಾ ಆ್ಯಂಡ್ ನಾರ್ಮಲಿ ಇವೆಲ್ಲ ಲಕ್ಷಣಗಳು ಬರ್ತಾನೆ ಇರ್ತವೆ. ನಮಗೆ ತಿಳಿದಿರೋದಿಲ್ಲ ಅಥವಾ ಹ್ಯಾಂಡಲ್ ಮಾಡೋಕ್ಕೆ ಬರ್ತಾ ಇರೋದಿಲ್ಲ ಅಷ್ಟೇ. ಸೊ ಯಾವಾಗ ನಿಮ್ಗೆ ಗೊತ್ತು ಈ ರೀತಿದು ಒಂದು HOT FLASHES ಇರ್ತವೆ, ಯಾಕೆ ಆಗ್ತಾ ಇದೆ, ಇದಕ್ಕೆ ಟ್ರೀಟ್ಮೆಂಟ್ ಇದೆ, ಇದು ಎಷ್ಟು ನಿಮ್ಮ ಕ್ವಾಲಿಟಿ ಆಫ್ ಲೈಫನ್ನು ಎಫೆಕ್ಟ್ ಮಾಡ್ತಾ ಇದೆ ಅಂತಾಗ ನೀವು ಡೆಫಿನೆಟ್ಲಿ ಈ ಥರದ ಚೇಂಜಸನ್ನು ಮಾಡಬಹುದು. ನಿಮ್ಮ ಡಾಕ್ಟ್ರನ್ನ ಹೋಗಿ ಭೇಟಿಯಾಗಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಿಮಗೆ ಎಷ್ಟು ಇದು ನಿಮ್ಮ ಲೈಫನ್ನು ಹ್ಯಾಂಪರ್ ಮಾಡ್ತಾ ಇದೆ ಅಂತ. ಆ್ಯಂಡ್ ಅದಕ್ಕೆ ತಕ್ಕ ಹಾಗೆ ಅವರು, ನಾನು ಹೇಳಿದೆ ಇಷ್ಟೆಲ್ಲ ಮೆಡಿಸಿನ್ಸ್ ಇದ್ದಾವೆ ನಮ್ಮ ಹತ್ರ, ಆ ರೀತಿದು ನಿಮಗೆ ಫಿಟ್ ಆಗುವಂತಹ ಟ್ರೀಟ್ಮೆಂಟನ್ನು ಅವರು ಸಜೆಸ್ಟ್ ಮಾಡ್ತಾರೆ. ಸೊ MENOPAUSE ಏನಿದೆ, ಋತುಬಂಧ ಏನಿದೆ, ಎಲ್ಲರೂ ಇದನ್ನು ನಾವು ಫೇಸ್ ಮಾಡಲೇಬೇಕಾಗಿರತ್ತೆ. ಬಟ್ ಈ ಬರುವಂಥ ಲಕ್ಷಣಗಳನ್ನು ತಿಳ್ಕೊಳ್ಳೋದು, ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಕೊಳ್ಳೋದು, ಕೆಲವೊಂದು ಜೀವನ ಶೈಲಿಯಲ್ಲಿ ಚೇಂಜಸ್ಸನ್ನು ಮಾಡ್ಕೊಳ್ಳೋದು, ಇವೆಲ್ಲದರಿಂದ ನಾವು ಇದನ್ನು ಬೆಟರ್ ಆಗಿ ಹ್ಯಾಂಡಲ್ ಮಾಡ್ಬೋದು. So that was all about hot flashes ಈ ಋತುಬಂಧದ ಟೈಮಲ್ಲಿ. Thank you so much for watching the video. Please like, share and subscribe the channel. Thank you.